ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಹೊಸ ವಿಷಯ, ಬಿ ಎಮ್ ಟಿ ಸಿಯಲ್ಲಿ ಸುಮಾರು ಎರಡು ಸಾವಿರದ ಐದುನೂರು ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಅರ್ಜಿ ಸಲ್ಲಿಸಬೇಕಾದಂತಹ ಹುದ್ದೆಗಳು ಎಷ್ಟು ಮತ್ತು ಹುದ್ದೆಗಳ ವಿವರವನ್ನು ಕೂಡ ನಾವಿಲ್ಲಿ ಹಾಕಿದ್ವಿ. ಜೊತೆಗೆ ಯಾವೆಲ್ಲ ಹುದ್ದೆಗಳಿವೆ, ಎಷ್ಟು ಹುದ್ದೆಗಳಿವೆ, ಅರ್ಜಿ ಯಾವಲ್ಲಿ ಸಲ್ಲಿಸಬೇಕಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸಬೇಕಾದ್ರೆ ಆ ಅಭ್ಯರ್ಥಿ ಆ, ಹನ್ನೆರಡನೇ ತರಗತಿಯನ್ನು ಮುಗಿಸಿರಬೇಕು, ಜೊತೆಗೆ ಡಿಪ್ಲೊಮೊವನ್ನು ಅವನು ಪಾಸಾಗಿರಬೇಕೆಂಬ ಮಾಹಿತಿ ಕೂಡ ಇದೆ ಇಲ್ಲಿ. ಅರ್ಜಿ ಸಲ್ಲಿಸುವಂಥ ಪ್ರಾರಂಭದ ದಿನಾಂಕ ಮತ್ತು ಕೊನೆಯ ದಿನಾಂಕವನ್ನು ಕೂಡ ಮಾಹಿತಿಗಾಗಿ ನಾವಿಲ್ಲಿ ಹಂಚಿಕೊಂಡಿದ್ದೀವಿ ಈ ವಿಡಿಯೋದಲ್ಲಿ. ಮುಂದುವರೆದು ಅರ್ಜಿ ಸಲ್ಲಿಸಬೇಕಾದರೆ ವಯೋಮಿತಿ ಎಷ್ಟಿರಬೇಕು, ಯಾವೆಲ್ಲ ಅಭ್ಯರ್ಥಿಗಳೆಂದರೆ category wise S C, S T, O B ಸಿಗಳಿಗೆ ಎಷ್ಟೆಷ್ಟೆಲ್ಲ ವಯೋಮಿತಿ ಇರಬೇಕು ಅಂತ ಮಾಹಿತಿ ಕೂಡ ಇಲ್ಲಿ ಇದೆ. ಅರ್ಜಿ ಶುಲ್ಕವೆಷ್ಟಿರುತ್ತೆ, ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಅರ್ಜಿ ಶುಲ್ಕ ಇರುತ್ತೆ, ಅದರ ಮುಖಾಂತರ ನಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ ನೋಡಿಕೊಂಡು. ಆಮೇಲೆ ಅರ್ಜಿ ಸಲ್ಲಿಸಬೇಕಂತ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ವಿ, ಅದನ್ನು ನೋಡಿ ನೀವು ಸಲ್ಲಿಸಿ. ಈ ಥರದ ಉದ್ಯೋಗ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.